ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಬೆಂಗಳೂರಲ್ಲಿ ಲೊಕೇಟ್ ಆಗಿರುವಂಥ ಲಾಲ್ಬಾಗ್ ಸಸ್ಯ ತೋಟನ ಡೀಟೇಲಾಗಿ ತೋರಿಸ್ತೀನಿ ಬನ್ನಿ. ಇದು ಲಾಲ್ಬಾಗ್ ಎಂಟ್ರೆನ್ಸು. ಅಲ್ಲೆಲ್ಲ ಕಲರ್ ಕಲರ್ ಹೂ ಗಿಡಗಳೆಲ್ಲ ಸ್ಟಾರ್ಟಿಂಗೇ ಹಾಕಿದ್ದಾರೆ. ಡಿಫ್ ಡಿಫ್ರೆಂಟ್ ಆಗಿದೆ, ಫುಲ್ಲು ಹೂವು ಎಲ್ಲ ಡಿಫ್ರೆಂಟ್ ಆಗಿದೆ. ಇದು ಎಂಟ್ರೆನ್ಸು. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ. ಇದು ಬಂದ್ಬಿಟ್ಟು ನಿಮಗೆ ಹೋಗ್ತಾನೆ ರೈಟ್ ಸೈಡ್ ಸಿಗುತ್ತೆ. ಅಲ್ಲಿ ಒಳಗಡೆ ಏನೋ ಮೇ ಬಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ನೋಡಿ, ಅಲ್ಲೇನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅಲ್ಲಿ ಯಾರನ್ನೂ ಅಲೋ ಮಾಡಲ್ಲ. ಬೊನಾಲ್ಡ್ ಪಾರ್ಕ್ ಅಂತ ಅದು ಇದೆ ನೋಡಿ, ಬೀಗ ಹಾಕಿದ್ದಾರೆ ನೋಡಿ. ಇದು ಈ ಥರ ಇದೆ ವ್ಯೂ. ಲಾಲ್ಬಾಗ್ ಆಲ್ಮೋಸ್ಟ್ ಎಲ್ಲ ಕಪಲ್ಸ್ ಬರ್ತಾರೆ ಜಾಸ್ತಿ ನೋಡಿ. ಅದು ವೇ. ಅಲ್ಲಿ ಒಂದು ಬ್ರಿಡ್ಜ್ ಇದೆ ನೋಡಿ, ಅಲ್ಲಿ ಒಂದು ಸ್ಮಾಲ್ ಬ್ರಿಡ್ಜ್ ಇದೆ. ಈಗ ಏನ್ ನೋಡ್ತಾ ಇದ್ದೀರಲ್ಲ, ಇದು ಸುಮಾರು ಹಳೆ ಮರಗಳು. ಒಂದ್ ಮರದಲ್ಲಿ ಎಲ್ಲ ಈ ತರ ಎಲ್ಲ ಕೆತ್ತನೆ ಮಾಡಿದ್ದಾರೆ. ಇದು ಬುದ್ಧನ ಕೆತ್ತನೆ. ಆಲ್ಮೋಸ್ಟ್ ಒಂದೊಂದು ಮರ ಇನ್ನೂರು ವರ್ಷ ಹಳೇದಿರುತ್ತೆ. ಇದು ಜೀವವೃಕ್ಷ, ನೀಲಗಿರಿ ವೃಕ್ಷ. ಇದು ಇನ್ನೂರು ವರ್ಷ ಹಳೇದು. ಲಾಲ್ಬಾಗಿಗೆ ಇದು ಟೂ ತೌಸಂಡ್ ಏಯ್ಟೀನಲ್ಲಿ ಕೆತ್ತನೆ ಮಾಡಿ ಇಟ್ಟಿದ್ದಾರೆ.
ಇದು ಎಲ್ಲ ಸ್ಮಾಲ್ ಸ್ಮಾಲ್ ಹುಲಿ ಎಲ್ಲ ಇಟ್ಟಿದ್ದಾರೆ ನೋಡಿ ಇಲ್ಲಿ. ಇಲ್ಲಿದೆ ನೋಡಿ, ಚಿರತೆ ಇಟ್ಟಿದ್ದಾರೆ. ಇಲ್ಲಿ ಎಲ್ಲ ಆಗಸ್ಟ್ ಫಿಫ್ಟೀನ್ತು ಫ್ಲವರ್ ಶೋ ಎಲ್ಲ ಮಾಡ್ತಾರೆ, ಜಾಸ್ತಿ ಗ್ರ್ಯಾಂಡ್ ಆಗಿರುತ್ತೆ. ಅಲ್ಲಿ ನೋಡಿ ಮೊಸಳೆ ಇದೆ, ಅದು ಸಹ ಇನ್ನೂರು ವರ್ಷ ಹಳೆ ಮರನೇ. ಎಷ್ಟು ಡೀಪ್ ಇದೆ ನೋಡಿ, ಎಷ್ಟು ಲಾಂಗ್ ಇದೆ, ತುಂಬಾ ಲಾಂಗ್ ಇದೆ. ಒಂದೇ ಒಂದು ಮರದಲ್ಲಿ ಎಲ್ಲ ಕೆತ್ತನೆ ಮಾಡಿದ್ದಾರೆ. ಇದು ಆಲ್ಮೋಸ್ಟ್ ಎಲ್ಲ ಹುಳ ಹಿಡಿದ್ಬಿಟ್ಟಿದೆ, ತುಂಬಾ ಹಳೇದು ಅನ್ಸುತ್ತೆ, ತುಂಬಾ ಹುಳ ಹಿಡಿದ್ಬಿಟ್ಟಿದ್ದು. ಆ ಬೋರ್ಡು ಸಹ ಕಾಣಿಸ್ಲಿಲ್ಲ ನೋಡಕ್ಕೆ. ನೋಡಿ ಅಲ್ಲಿ ಫುಲ್ಲು ಅದು ಒಂದು ಕ್ರೊಕೊಡೈಲಲ್ಲೇ ಒಳಗಡೆ ಎಷ್ಟೊಂದು ಕೆತ್ತನೆ ಮಾಡಿದ್ದಾರೆ. ಒಂದೇ ಪ್ರಾಣಿ ಒಳಗಡೆ ಹಲವಾರು ಪ್ರಾಣಿಗಳು ಕೆತ್ತನೆ ಮಾಡಿದ್ದಾರೆ. ಅದು ನಿಮಗೆ ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗುತ್ತೆ. ನೋಡಿ ಅಲ್ಲಿ ಇದು ತಾಯಿ ಮತ್ತೆ ಮಗು ಫೋಟೋ, ಪ್ರಕೃತಿ ತಾಯಿ ಮಡಿಲು. ನೋಡಿ ಇದು ಸ್ವಲ್ಪ ದೂರದಿಂದ ಹಿಡ್ದಿರೋದು. ನಿಮಗೆ ಏನಾದರೂ ಸ್ನ್ಯಾಕ್ಸ್ ಬೇಕಂದ್ರೆ ಎಲ್ಲ ಸಿಗುತ್ತೆ ಅಲ್ಲಿ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಅದೇ ಗಾಜಿನ ಮನೆ. ಲೆಫ್ಟ್ ಸೈಡು ರೈಟ್ ಸೈಡು ಎಷ್ಟೊಂದು ಫ್ಲವರ್ ಪ್ಯಾಂಟ್ ಎಲ್ಲ ಇಟ್ಟಿರ್ತಾರೆ. ಈ ಥರ ತುಂಬ ಇದೆ. ಎಲ್ಲ ಕ್ಲೋಸ್ ಮಾಡಿದ್ದಾರೆ ಅಲ್ಲಿ. ಆಗಸ್ಟ್ ಫಿಫ್ಟೀನ್ತು ತುಂಬ ಜಾಸ್ತಿ ಜೋರಾಗಿ ಮಾಡ್ತಾರೆ. ಈ ನವಿಲು ಇದೆಯಲ್ಲ, ಇದಕ್ಕೆ ಫುಲ್ಲು ಫ್ಲವರ್ ಎಲ್ಲ ಹಾಕಿರ್ತಾರೆ.
ಇದೆ ನೋಡಿ ಗಾಜಿನ ಮನೆ, ತುಂಬ ದೊಡ್ಡದಿದೆ ಗಾಜಿನ ಮನೆ. ಇದೆ ನೋಡಿ ಅಲ್ಲಿ. ಇಲ್ಲೂ ಅಷ್ಟೇ ಫ್ಲವರ್ ಡೆಕೋರೇಷನ್ ಮಾಡ್ತಾರೆ, ಬಟ್ ಎಲ್ಲ ಎಂಟಿ ಇದೆ. ಸುಮಾರು ಇನ್ನೂರ ನಲ್ವತ್ತು ಎಕರೆ ಇದೆ ಲಾಲ್ಬಾಗು. ನೋಡಿ ಇಲ್ಲಿ ಬಂದ್ಬಿಟ್ಟು ಈ ಥರ ಸೀಟ್ಸ್ ಎಲ್ಲ ಇದೆ, ಡಿಫ್ ಡಿಫ್ರೆಂಟ್ ಸೀಟ್ಸ್ ಇದೆ ನೋಡಿ. ಕಲ್ ಕಲರ್ಸ್ ಎಲ್ಲ ಫ್ಲವರ್ಸ್ ಇದೆ, ಗಿಡ ಇದೆ, ಮತ್ತೆ ಲ್ಯಾಂಪ್ಗಳು ತುಂಬ ಇದೆ ನೋಡಿ. ಗಾಜಿನ ಮನೆ ಈ ಥರವಿದೆ ದೂರದಿಂದ. ಮತ್ತೆ ನಿಮಗೆ ಇಲ್ಲಿ ನೋಡಿ ಈ ಥರ ಕಾರಂಜಿ ಸಿಗುತ್ತೆ ಒಂದು, ಬಟ್ ಅಲ್ಲಿ ನೀರೆಲ್ಲ ಬರ್ತಾ ಇಲ್ಲ, ಸ್ವಲ್ಪನೇ ಬರ್ತಾ ಇದೆ ನೀರು. ಈ ಥರ ಲ್ಯಾಂಪ್ ಇದೆ ನೋಡಿ, ಈ ಸೈಡ್ ಇದೆ ನೋಡಿ, ಈ ಥರ ಲ್ಯಾಂಪ್ ಇದೆ. ಎರಡು ಸೈಡು ಇಟ್ಟಿದ್ದಾರೆ ಲ್ಯಾಂಪು. ಅದೆಲ್ಲ full empty place, full green ಆಗಿದೆ. ಅಲ್ಲಿ ವಾದ್ಯ ವಾದ್ಯ ತಬಲ ಎಲ್ಲ ಮ ಎಲ್ಲ ಒಂದು ಹೌಸ್ ನಿರ್ಮಾಣ ಮಾಡ್ತಿದ್ದಾರೆ ನೋಡಿ. ಅಲ್ಲಿ ಒಂದು ಕುಟೀರ ಥರ ಮಾಡಿದ್ದಾರೆ, ಬಟ್ ಅಲ್ಲೂ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಯಾರಿಗೂ ಎಂಟ್ರಿ ಇಲ್ಲ. ಇಲ್ಲಿ ಒಂದು ಲ್ಯಾಂಪ್ ಇದೆ ನೋಡಿ. ಇದು ಒಂದು ಆರ್ಚ್ ಟೈಪ್ ಇದೆ, ಫುಲ್ ಗ್ರೀನ್ ಇದೆ ಆರ್ಚ್. ಈ ಥರ ಆರ್ಚಸ್ ಸುಮಾರಿದೆ. ಈ ಥರ ಐಸ್ ಕ್ರೀಮ್ಸು, ಚಾಟ್ಸ್ ಎಲ್ಲ ಸಿಗುತ್ತೆ ನಿಮಗೆ, ಅಲ್ಲಲ್ಲೇ ಇಟ್ಟಿರ್ತಾರೆ ಒಳಗಡೆ. ಇನ್ನೊಂದು ಕಾರಂಜಿ ಇದೆ, ಬನ್ನಿ ತೋರಿಸ್ತೀನಿ. ಅಲ್ಲಿ ಒಂದು ಸ್ಮಾಲ್ ಲೇಕ್ ಇದೆ, ಸ್ಮಾಲ್ ಅಲ್ಲಿದೆ ನೋಡಿ ಕಾರಂಜಿ ಟೈಪು, ಅಷ್ಟು ಸ್ಮಾಲ್ ಕಾರಂಜಿ ಅದು ನೋಡಿ. ಫ್ಲವರ್ಸು ಇದು ನೋಡಿ, ಅದು ಸ್ಟ್ಯಾಚ್ಯೂ ಇದೆ.
ಅದು ಚಾಮರಾಜೇಂದ್ರ ಒಡೆಯರ್ ಸ್ಟ್ಯಾಚ್ಯೂ. ಅದು ಫುಲ್ ಒಂದು ಮನೆ ಇದೆ, ಫುಲ್ಲು ಗ್ರೀನ್ ಕಲರ್ ಇದೆ ನೋಡಿ ನಿಮಗೆ. ಮತ್ತೆ ಅಲ್ಲಿ ಗಡಿಯಾರ ಇದೆ ನೋಡಿ, ಹೂವಿನಿಂದ ರೆಡಿ ಆಗಿರೋ ಗಡಿಯಾರ. ಅಲ್ಲಲ್ಲೇ ಸ್ಮಾಲ್ ಟಾಯ್ಸ್ ಸತ ಇಟ್ಟಿದ್ದಾರೆ, ಟಾಯ್ ಸ್ಟ್ಯಾಚ್ಯೂ. ಅದು ನಡೀತಾ ಇದೆ ಗಡಿಯಾರ, ಎಚ್ ಎಂ ಟಿ ವಾಚು ಅಲ್ಲಿ ತಿರುಗ್ತಾ ಇದೆ ನೋಡಿ. ಅದು ನಡೀತಾ ಇದೆ, ಕಾಣಿಸ್ತಿದೆ ಅನ್ಕೊಂತೀನಿ ನಿಮಗೆ. ನೋಡಿ ಫುಲ್ ವ್ಯೂಸ್ ಆ ಥರ ಇದೆ. ನೆಕ್ಸ್ಟ್ ನಿಮಗೆ ಬಂದ್ಬಿಟ್ಟು ಇವರು ಮರಿಗೌಡರ್ ಸ್ಟ್ಯಾಚ್ಯೂ. ಇಲ್ಲೂ ಒಂದು ಆರ್ಚ್ ಇದೆ ನೋಡಿ ನಿಮಗೆ. ಅದು ಸ್ವಲ್ಪ ಮಳೆ ಬರ್ತಾ ಇತ್ತು. ಅಲ್ಲಿ ಇದೆಯಲ್ಲ ಗಿಡ, ಅದರಲ್ಲಿ ಒಂದು ಎಲೆನೂ ಇಲ್ಲ. ಮತ್ತೆ ಇನ್ನೊಂದು ಕಾರಂಜಿ ಇದೆ, ಸುಮಾರು ಒಂದು ನಾಲ್ಕೈದು ಕಾರಂಜಿ ಇದೆ ಒಳಗಡೆ. ತುಂಬ ಗಾಳಿ ಬೀಸ್ತಾ ಇತ್ತು. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಅದು ಮತ್ತೆ ನಾನು ಎಂಟ್ರಿ ಗೇಟಿಂದನೇ ಎಕ್ಸಿಟ್ ಆಗೋಣ ಅಂತ ಹೋದೆ. ಮತ್ತೆ ಅಲ್ಲಿ ಇದೆಯಲ್ಲ ಅದೆಲ್ಲ ಗಾಜಿನ ಮನೆ ಒಳಗಡೆದು ಹೂವೆಲ್ಲ ಇಟ್ಟು ಸ್ಪಂಜ್ ಅದು ವೇಸ್ಟು ಅಲ್ಲಲ್ಲೇ ಹಾಕ್ತಿದ್ದಾರೆ ನೋಡಿ. ಅಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮತ್ತೆ ಗುಡ್ಡ ಸಿಗುತ್ತೆ ಅಲ್ಲಿ ನಿಮಗೆ, ಒಂದು ಬೆಟ್ಟ ಥರ ಗುಡ್ಡ ನೋಡಿ. ಮೇಲೆ ಹೋಗೋಣ ಬನ್ನಿ. ತುಂಬ ಜನ ಕೂತಿರ್ತಾರೆ, ತುಂಬ ಜನ ಬರ್ತಾರೆ ನೋಡಿ. ಅಲ್ಲಿ ತುದೀಲಿದೆ ನೋಡಿ. ಅಲ್ಲಿ ಏನೋ ಅದನ್ನ ಟಚ್ ಮಾಡಬಾರ್ದು ಅಂತ ಆ ಥರ ಬೋರ್ಡ್ ಹಾಕಿದ್ದಾರೆ ಅಷ್ಟೇ. ಅದು ಅದೇನು ಮಂಟಪ ಕಾಣಿಸ್ತಿದೆ ಅದೊಂದು ಸ್ಮಾಲ್ ಮಂಟಪ ಅಷ್ಟೇ ಇದೆ. ಬೇರೆ ವ್ಯೂ ತೋರಿಸ್ತೀನಿ ನೋಡಿ. ಈ ಥರ ಇದೆ ಕಂಪ್ಲೀಟ್ ಲಾಲ್ ಬಾಗ್, ಈ ಥರ ಇದೆ ವ್ಯೂ ನೋಡಿ. ಇದು ಮಂಟಪ ಅಷ್ಟೇ. ಮಳೆ ಬಂದ್ಬಿಡ್ತು.
ನೋಡು, ಅದು ಕಂಪ್ಲೀಟ್ ಅಷ್ಟಿದೆ. ಮೆಟ್ಲು ಕೂಡ ಅದು ಬಂಡೆಲ್ಲ ಕೆತ್ತಿದ್ದಾರೆ. ಓಕೆ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, like ಮಾಡಿ. Okay, bye.